ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕಕ್ಕಳಮೇಲಿ ಗ್ರಾಮದಲ್ಲಿ ಮತ್ತು ಗ್ರಾಮಸ್ಥರ ಕುಡಿಯುವ ನೀರಿಗಾಗಿ ಮತ್ತು ಕೊಳವೆ ಬಾವಿಗೆ ಕಲ್ಲು ಹಾಕಿ ಕೊಳವೆ ಬಾವಿ ಬಂದ್ ಮಾಡಿ ಗ್ರಾಮಸ್ಥರು ಕುಡಿಯುವ ನೀರಿಲ್ಲದೆ ಪರದಾಡುವಂತಾಗಿದೆ. ಮತ್ತು ಸರ್ಕಾರಿ ಸ್ವತ್ತನ್ನು ಹಾಳು ಮಾಡಿದ ಬಸವರಾಜ್ ಯಲ್ಲಾಲಿಂಗ್ ಹೂಗಾರ್ ಮತ್ತು ಅಂಬೋಜಿ ಹೂಗಾರ್, ಶಿಕ್ಷಕರು ಚಂದ್ರಶಾ ಅಂಬೋಜಿ ಹೂಗಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತಿಯ ಕಕ್ಕಳಮೇಲಿ ಪಂಚಾಯತಿ ಸಮಯದಲ್ಲಿ. ಆದರೆ ಸುಮಾರು 40ರಿಂದ 50 ವರ್ಷಗಳ ಹಿಂದೆ ಗ್ರಾಮದ ಸರ್ಕಾರಿ ಹಣದಲ್ಲಿ ಸಹಕಾರದಿಂದ ವತಿಯಿಂದ ಕೊಳವೆ ಬಾವಿ ಕೊರೆಸಿ ಗ್ರಾಮಸ್ಥರು ಕುಡಿಯುವ ನೀರಿಗೆ ಕೊಳವೆ ಬಾವಿಯಲ್ಲಿ ಕಲ್ಲು ಹಾಕಿ ಮುಚ್ಚಿದ್ದು ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ. ಈ ದೃಶ್ಯವನ್ನು ಕಂಡು ಬಂದಿದೆ. ಇವರ ಮೇಲೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಊರಿನ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರುಗಳು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ವರದಿ ಶಂಕರಗೌಡ ಹಚ್ಚಡದ, MAHAYUDDHA NEWS, ಆಲ್ಮೇಲ.
ಕಲ್ಲಿ ಅದಲ್ರಿ ಅದು. ಹ್ಞೂ, ಕಲ್ಲು ತೋರಿ.
ಮೋಟ್ರ್ ಮೇಲೆ ಅದ.
ಮೋಟ್ರ್ ಮ್ಯಾಲ.
ಮೋಟ್ರ್ ಮ್ಯಾಲ ಅದ ರೀ ಕಲ್ಲು.
ವಿಡಿಯೋ ಚಾಲು ಮಾಡಿದೆ, ಸುಮ್ಮ ಮಾಡಿದ್ವಿ.
ಏ, ವಿಡಿಯೋ ಚಾಲೂ ಮಾಡಿ ನೋಡು.
ಅದೇ ಎಲ್ಲ.
ಏ, ಕಲ್ಲು ಕಾಣ್ತಲ್ಲ ಅದು.
ಅದಕ್ಕೆ ಅದ್ರ ಕಾಣತ್ತಿಲ್ಲ.
ನಾ ಹೇಳಕತ್ತೀನಿ, ಕಲ್ಲು ಹೋಗಿಲ್ಲ ರೀ, ನಮ್ಗೆ ಗೊತ್ತಿಲ್ಲ ಯಾವಾಗ ಮೋಟ್ರ್.